ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, when to buy a credit card, credit ಕಾರ್ಡನ್ನು ಯಾವಾಗ ಖರೀದಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸುವಿಸ್ತಾರವಾಗಿ ಮಾತನಾಡಲಿದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ K F E T Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ನಮ್ಮ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್, ರಿಲೇಟಿವ್ಸ್ ಯಾರಿದ್ರೂ ಸಹ ಅವ್ರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. credit card ಈ ಒಂದು ಪದ ನಮಗೆ ಎಲ್ಲಿ ನೋಡಿದ್ರೂ ನೋಡೋಕ್ಕೆ ಸಿಗುತ್ತೆ. ನಾವೊಂದು ಶಾಪಿಂಗ್ ಮಾಲಿಗೆ ಹೋಗಿದ್ರೆ ಅಥವಾ ಮಾತ್ರೆ ಅಂಗಡಿಗೆ ಹೋಗಿದ್ರೆ ಅಥವಾ ಒಂದು ಸಿನಿಮಾ ಥಿಯೇಟ್ರಿಗೆ ಹೋದರೆ ಎಲ್ಲೋದ್ರೂ ಸಹ ನಮಗೆ ಈ ಒಂದು ಪದ ಕೇಳೋಕ್ಕೆ ಸಿಗುತ್ತೆ, credit card. ಏನಿದು credit card, ಸಾಲದ ಚೀಟಿ, ಹೇಗೆ ಇದನ್ನು ಬಳಸಬೇಕು, ಇದಕ್ಕೆ ಏನೇನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, credit card ತೊಗೊಳೋದಕ್ಕೂ ಮುಂಚೆ ಯಾವ ರೀತಿಯಾದಂಥ ತಯಾರಿನ ಮಾಡಬೇಕು, ಭಾಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ನೀವು ಕಾಲೇಜ್ ಹುಡುಗರಾಗಿದ್ದರೆ ಅಥವಾ ವಿದ್ಯಾರ್ಥಿಗಳಾಗಿದ್ದರೆ, ಅದು ಹಾಗೆ ಈಗಿನ್ನೂ ನೀವು ಕೆಲಸಕ್ಕೆ ಕಾಲಿಟ್ಟಿದ್ದೀರಾ ಅಂತಂದಲ್ಲಿ, ಅಥವಾ ಈಗಿನೂ ನೀವು ಇಂಕ್ರಿಮೆಂಟನ್ನು ಪಡೆದಿದ್ದೀರಾ ನಿಮ್ಮ ಸಂಬಳದಲ್ಲಿ ಒಂದು ಆರು ತಿಂಗಳು ಜಾಯ್ನ್ ಆಗಿ ಕೆಲಸಕ್ಕೆ ಅನ್ನುವಂಥ ವ್ಯಕ್ತಿಯಾಗಿದ್ದರೆ ಈ ಒಂದು ವಿಡಿಯೋನ ಗಮನದಿಟ್ಟು ನೋಡಿ. ಹಾಗೆ ಎಕ್ಸ್ಪೀರಿಯನ್ಸ್ ಆಗಿರುವಂತಹ ಅನುಭವಿಗಳು ಕೂಡ ಈ ಒಂದು ವಿಡಿಯೋನ ನೀವು ಗಮನವಿಟ್ಟು ಕೇಳಿ. credit card ಅಂತಂದರೆ ಏನು? ಸೊ ಕ್ರೆಡಿಟ್ ಕಾರ್ಡಲ್ಲಿ ಹಲವಾರು ಬಗೆಗಳಿದೆ. ಕ್ರೆಡಿಟ್ ಕಾರ್ಡಲ್ಲಿ ಫ್ಯೂಲಿಗೆ ಅಂತಲೇ, ಅಂದರೆ ಪೆಟ್ರೋಲಿಗೆ ಅಂತಲೇ ವಿಶಿಷ್ಟವಾದಂಥ ಕಾರ್ಡ್ಗಳಿದ್ದಾವೆ, ಕೋಪ್ ಬ್ರ್ಯಾಂಡಿಂಗ್ ಕಾರ್ಡ್ಗಳಂತ ಇದ್ದಾವೆ. ಹಾಗೆಯೇ ಇತ್ತೀಚೆಗೆ ನೀವು ಒಂದು ಕಾಲೇಜಲ್ಲಿ ಅಲ್ಯೂಮಿನಿ ಆಗಿದ್ದೀರಾ ಅಂದರೆ ಸಹ ಅಲ್ಲೂ ಸಹ ನಿಮಗೊಂದು ಕ್ರೆಡಿಟ್ ಕಾರ್ಡನ್ನು ಅಲ್ಯೂಮಿನಿಯ ಒಂದು ಹೆಸರನ್ನು ಅಥವಾ ವರ್ಷ, ಯಾವ ವರ್ಷದಲ್ಲಿ ನೀವು ಗ್ರ್ಯಾಜುಯೇಟ್ ಆಗಿದ್ದೀರೋ ಅದಕ್ಕೆ ತಕ್ಕಂತೆ ನಿಮಗೆ ಕ್ರೆಡಿಟ್ ಕಾರ್ಡನ್ನು ವಿತರಿಸಲಾಗ್ತಾ ಇದೆ. ನನ್ನ ಅಲ್ಯೂಮಿನಿಯಲ್ಲೂ ಸಹ ಈ ಒಂದು ಕ್ರೆಡಿಟ್ ಕಾರ್ಡನ್ನ ಕ್ರೆಡಿಟ್ ಕಾರ್ಡ್ನ ಲಭ್ಯತೆ ಇದೆ ಅನ್ನುವಂಥದ್ದನ್ನು ಸಹ ನಾನು ಇತ್ತೀಚೆಗೆ ನೋಡಿದೆ ಒಂದು ಜಾಹೀರಾತಿನಲ್ಲಿ. ಸೊ ಹೀಗಿರ್ಬೇಕಾದ್ರೆ ಯಾವಾಗ credit card ತೊಗೊಬೇಕು, credit card ತೊಗೊಳೋದಕ್ಕೆ ಗಮನಿಸುವಾದಂಥ ಅಂಶಗಳೇನು, ಗಮನಿಸಬೇಕಾದಂಥ ಅಂಶ ಎಲ್ಲವನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. credit card ತೊಗೊಳೋದಕ್ಕೂ ಮುಂಚೆ ಮಾಡುವಂಥ ತಯಾರಿಗಳನ್ನು ನಾನು ಹೇಳ್ತೀನಿ. ನೀವು ಕಾಲೇಜು ವಿದ್ಯಾರ್ಥಿ ಆಗಿದ್ದರೆ ಸಹ ನೀವು ಹದಿನೆಂಟು ವಯಸ್ಸು ತುಂಬಿದ್ದೀರಾ ಅಂದಲ್ಲಿ ನಿಮ್ಮ ಬಳಿ ಒಂದಿಷ್ಟು ಹಣ ಇದೆ, ಸೇವಿಂಗ್ಸ್ ಮಾಡಿದ್ದೀರಾ, ಪಾಕೆಟ್ ಮನಿ ನಿಮ್ಮ ತಂದೆ ತಾಯಿ ಕೊಟ್ಟಿರುವಂಥ ಹಣವನ್ನು ಸೇರಿಸಿ ಒಂದು ಎಸ್ ಬಿ ಅಕೌಂಟ್ ಬ್ಯಾಂಕಲ್ಲಿ ಇಟ್ಟಿದ್ದೀರಾ ಅಂತಂದಲ್ಲಿ ನೀವೇನು ಮಾಡ್ಬೋದು ಅಂತಂದರೆ, ಈ ರೀತಿಯಾಗಿ ಕ್ರೆಡಿಟ್ ಕಾರ್ಡನ್ನು ಅಪ್ಲೈ ಮಾಡಬೇಕು ಅಂತ ನಿಮ್ಮ ಮನಸ್ಸಿದ್ದ ಇದೆ ಅಂತ ಅಂದ್ರಲ್ಲಿ ಈ ಒಂದು ಸೇವಿಂಗ್ಸ್ ನೀವೇನೋ ಒಂದು ಪಾಕೆಟ್ ಮನಿ ಕೊಟ್ಟಿರ್ತಾರಲ್ಲ, ಅದು ಸೇವ್ ಮಾಡಿರೋದನ್ನು ಒಂದು ಎಫ್ ಡಿ ಆಗಿ ನೀವು ಅದನ್ನು ಬದಲಾವಣೆ ಮಾಡಬೇಕಾಗತ್ತೆ. ಒಂದು ಐವತ್ತು ಸಾವಿರ ಅಥವಾ ಒಂದು ಲಕ್ಷ ರೂಪಾಯಿಗೆ ನೀವು ಒಂದು ಎಫ್ ಡಿ ಥರ ಮಾಡಿಟ್ರೆ ಆ ಎಫ್ ಡಿಯ ಆಧಾರದ ಮೇಲೆ, ಫಿಕ್ಸ್ಡ್ ಡೆಪಾಸಿಟಿನ ಆಧಾರದ ಮೇಲೆ ನಿಮಗೊಂದು ಕ್ರೆಡಿಟ್ ಕಾರ್ಡನ್ನ ಒಂದು ಸೌಲಭ್ಯವನ್ನು ಕೊಡಲಾಗುತ್ತೆ. ಹಲವಾರು ಬ್ಯಾಂಕ್ಗಳು ಈ ರೀತಿ ಎಫ್ ಡಿ ಬ್ಯಾಕ್ಡ್ ಕ್ರೆಡಿಟ್ ಕಾರ್ಡ್ಗಳ ಒಂದು ಸೌಲಭ್ಯವನ್ನು ನೀಡ್ತಾ ಇದ್ದಾರೆ. ಆನ್ಲೈನಲ್ಲಿ ಹೋಗಿ ಸಹ ನೀವು ಅದನ್ನು ಗಮನಿಸ್ಬೋದು ಅನ್ನುವಂಥ ವಿಚಾರ.
ಸರಿ, ಸೊ ಕ್ರೆಡಿಟ್ ಕಾರ್ಡನ್ನು ನೀವು ತೊಗೊಳ್ತೀರಾ. ಸೊ ಕ್ರೆಡಿಟ್ ಕಾರ್ಡನ್ನು ಬಳಸೋದು ಹೇಗೆ, ಇದು ಬಹಳ ದೊಡ್ಡ ಒಂದು ಮುಖ್ಯವಾದಂಥ ಒಂದು ಅಂಶ. ಯಾಕಂದರೆ ಸ್ನೇಹಿತರು ಇರ್ತಾರೆ, ಪರಿವಾರದಲ್ಲಿ ಕುಟುಂಬದವರು ಇರ್ತಾರೆ, ಅಥವಾ ನೆಂಟರು ಇರ್ತಾರೆ. ಅವ್ರ ಮುಂದ್ಗಡೆ ತುಂಬ ಜನ ಈ ಕ್ರೆಡಿಟ್ ಕಾರ್ಡನ್ನು ಫ್ಲ್ಯಾಶ್ ಮಾಡೋದನ್ನು ನಾವು ಗಮನಿಸಿರ್ತೀವಿ. ನೋಡೋದು ಯಾರ ನನ್ನ ಹತ್ರ credit card ಇದೆ ಅನ್ನುವಂಥ ಒಂದು ಹೆಮ್ಮೆ ಒಂದು ರೀತಿಯಲ್ಲಿ ತೋರಿಸ್ಕೊಳ್ಳುವಂಥದ್ದೆಲ್ಲ ನಾವು ಗಮನಿಸಿರ್ತೀವಿ. ಆದರೆ ಒಂದು ರೀ ಒಂದು ವೇಳೆ ಆ ಕ್ರೆಡಿಟ್ ಕಾರ್ಡನ್ನ ದುರ್ಬಳಕೆ ಮಾಡಿದಲ್ಲಿ ಕ್ರೆಡಿಟ್ ಕಾರ್ಡಿನ ಒಂದು credit score ಅಂತ ನಾವೇನು ಕರಿತೀವಿ, ನಮ್ಮ ಒಂದು ಕ್ರೆಡಿಟ್ ಸ್ಕೋರ್ನಲ್ಲಿ ದೊಡ್ಡ ಒಂದು ಅನಾಹುತನೇ ಸೃಷ್ಟಿಯಾಗುತ್ತೆ ಅಂತ ಹೇಳ್ಬೋದು. ಇದನ್ನೆಲ್ಲ ಗಮನಿಸೋದಕ್ಕೆ ನಾವೀಗ credit card ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಯಾವ್ಯಾವ ರೀತಿಯಾಗಿ ನಮ್ಮ ಕ್ರೆಡಿಟ್ ಸ್ಕೋರನ್ನು ಸೇಫ್ ಆಗಿ ಇಡಬೇಕು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಮೊದಲನೇ ಅಂಶ ಏನು ಅಂತಂದರೆ ಕ್ರೆಡಿಟ್ ಯುಟಿಲೈಸೇಷನ್ ರೇಷಿಯೋ ಅಂತ ಇದೆ. ಅಂದರೆ ಒಂದು ಕ್ರೆಡಿಟ್ ಕಾರ್ಡನ್ನ ಎಷ್ಟರ ಮಿತಿ ಒಳಗಡೆ ನಾವು ಬಳಸಬೇಕು. ಈಗ ಒಂದು ಐವತ್ತು ಸಾವಿರ ರೂಪಾಯಿ credit card ನಿಮ್ಮ ಹತ್ರ ಇದೆ ಲಿಮಿಟ್, ಅಥವಾ ಒಂದು ಲಕ್ಷ ರೂಪಾಯಿ ಇರುವಂಥ ಒಂದು ಕ್ರೆಡಿಟ್ ಕಾರ್ಡಿನ ಲಿಮಿಟ್ ಇರುವಂಥ ಒಂದು ಕಾರ್ಡ್ ನಿಮ್ಮ ಬಳಿ ಇದೆ ಅಂದರೆ ಶೇಕಡ ಮೂವತ್ತರಷ್ಟು ಒಳಗಡೆ, ಅಂದರೆ ತರ್ಟಿ ಪರ್ಸೆಂಟ್, ಆ ಒಂದು ಲಕ್ಷಕ್ಕೆ ಮೂವತ್ತು ಪರ್ಸೆಂಟ್ ಅಂದರೆ ಎಷ್ಟು? ಸುಮಾರು ಮೂವತ್ತು ಸಾವಿರ ರೂಪಾಯಿ. ಸೊ ಆ ಮೂವತ್ತು ಸಾವಿರಕ್ಕಿಂತ ಕಮ್ಮಿ ಒಂದು ಹತ್ತು ಹದಿನೈದು ಸಾವಿರದ ಒಳಗಡೆ ಮಾತ್ರ ತಿಂಗಳ ಖರ್ಚನ್ನ ನೀವು ಗಮನಿಸ್ಕೊಂಡ್ರೆ ಅಥವಾ ಬಳಸಿದ್ರೆ ಕ್ರೆಡಿಟ್ ಕಾರ್ಡನ್ನು, ಅದನ್ನು ನೀವು ಮತ್ತೆ ಭರಿಸೋದಕ್ಕೆ ನಿಮ್ಮ ಕೈಲಿ ಸಾಮರ್ಥ್ಯ ಇದೆ ಅಂದರೆ ಮಾತ್ರ ಆ ಕ್ರೆಡಿಟ್ ಕಾರ್ಡನ್ನು ನೀವು ಬಳಸ್ಬೋದು. ಹಾಗೆಯೇ ಕ್ರೆಡಿಟ್ ಲಿಮಿಟ್ ಅಂತ ಇರುತ್ತೆ. ಸೊ ಈ ಕ್ರೆಡಿಟ್ ಲಿಮಿಟ್ ಅಂತ ಈ ಹಿಂದೆ ಹೇಳ್ದಂಗೆ ಒಂದು ಐವತ್ತು ಸಾವಿರ ರೂಪಾಯಿ ಇರುವಂಥ ಕ್ರೆಡಿಟ್ ಲಿಮಿಟ್ ಇದೆ, ಒಂದು ಲಕ್ಷ ರೂಪಾಯಿ ಇರುವಂಥ ಕ್ರೆಡಿಟ್ ಲಿಮಿಟಿನ ಕ್ರೆಡಿಟ್ ಕಾರ್ಡ್ಗಳಿರುತ್ತೆ. ನೀವು ಎಷ್ಟು ವರ್ಷಗಳ ಕಾಲ ದೀರ್ಘಾವಧಿಯಾಗಿ ಆ ಕಾರ್ಡನ್ನು ಬಳಸ್ತಾ ಹೋಗ್ತೀರೋ ನಿಮ್ಮ ಕ್ರೆಡಿಟ್ ಲಿಮಿಟಲ್ಲೂ ಸಹ ಏರಿಕೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ನೀವು ಕಾನ್ಷಿಯಸ್ ಆಗಿ ಕ್ರೆಡಿಟ್ ಕಾರ್ಡನ್ನು ಬಳಸಬೇಕಾಗತ್ತೆ. ಸೊ ಈ ಒಂದು credit card ತೊಗೊಳೋದಕ್ಕೂ ಮುಂಚೆ ನಾ ಈ ಹಿಂದೆ ಹೇಳ್ದಂಗೆ ನೀವು ಪಾಕೆಟ್ ಮನಿ ಇಟ್ಟಿದ್ದೀರಾ, ಎಫ್ ಡಿಯಲ್ಲಿ ಇಟ್ಟು ಒಂದು credit card ತೊಗೊಂಡಿರ್ತೀರಾ, F D back credit card ತೊಗೊಂಡಿದ್ರು ಸಹ ನೀವು ತುಂಬ ಇಂಪಾರ್ಟೆಂಟಾಗಿ ಗಮನಿಸಬೇಕಾದಂಥ ಅಂಶ ಏನು ಅಂದರೆ ಬಡ್ಜೆಟಿಂಗು. ನೀವು ಬಡ್ಜೆಟಿಂಗ್ ಮಾಡಬೇಕು ಮಾಡಲೇಬೇಕು. ಯಾಕಂದರೆ ನಿಮ್ಮ ಆದಾಯ ಎಷ್ಟು, ಇನ್ಕಮ್ಮು ಮತ್ತು ಎಕ್ಸ್ಪೆನ್ಸಸ್ ಏನು ಅಂತ ನೀವು ಟ್ರ್ಯಾಕ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಆದಾಯಗಳು ಕಮ್ಮಿ ಆಗಿದ್ದಲ್ಲಿ, ಖರ್ಚುಗಳು ಜಾಸ್ತಿ ಆಗಿದ್ದಲ್ಲಿ ನಾಳೆ ಅದು ದೂ ದೀರ್ಘಾವಧಿಯಲ್ಲಿ ಅದು ಸಾಲದ ರೂಪದಲ್ಲಿ ಡೆಟ್ ಟ್ರ್ಯಾಪಲ್ಲಿ ಹೋಗಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಕ್ರೆಡಿಟ್ ಕಾರ್ಡಿನ ಆ ಒಂದು ಅವಧಿ ಏನಿರುತ್ತೆ, ಆ ವೆಯ್ಟಿಂಗ್ ಪೀರಿಯಡ್ ಅಂತ ನಾವು ಕರಿತೀವಿ ಅದಕ್ಕೆ. ಕ್ರೆಡಿಟ್ ಕಾರ್ಡನ್ನ ನೀವು ಬಳಕೆ ಮಾಡಿದ ಬಳಿಕ ಆ ಒಂದು ನಲವತ್ತೈದು ದಿನಗಳ ಕಾಲದಷ್ಟು ಸಮಯದವರೆಗೆ ನೀವು ಯಾವುದೇ ರೀತಿಯ ಆ ಒಂದು ಹಣಕ್ಕೆ ಮೊತ್ತಕ್ಕೆ ನೀವು ಬಡ್ಡಿಯನ್ನು ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ನಲವತ್ತಾರನೇ ದಿನದಿಂದ ಬಡ್ಡಿಗೆ ಚಕ್ರ ಬಡ್ಡಿ ಅಂತೇಳಿ ಒಂದನೇ ದಿನದಿಂದ ಸೇರಿ ನಲವತ್ತೈದು ದಿನದವರೆಗಿನ ಬಡ್ಡಿಯನ್ನು ನಿಮ್ಮ ತಲೆ ಮೇಲೆ ಹೇರಲಾಗುತ್ತೆ, ಎಷ್ಟು ನೀವು ಖರ್ಚನ್ನು ಮಾಡಿರ್ತೀರ ಕಾರ್ಡಲ್ಲಿ ಅಷ್ಟಕ್ಕೆ. ಸೊ ಅದನ್ನು ನೀವು ಗಮನಿಸಬೇಕಾದಂಥ ಒಂದು ಸಂಗತಿ. ಆದ್ದರಿಂದ ತಲೆಯ ಮೇಲೆ ಕತ್ತಿ ಇದ್ದಂಗೆ ಈ ಒಂದು credit card. ಸೊ ಹಾಗೆ ನೀವು ಬಡ್ಜೆಟಿಂಗ್ ಮಾಡಿದ್ದೀರಾ, ಆ ಬಡ್ಜೆಟಿಂಗ್ ಮೂಲಕ ನಿಮ್ಮ ಖರ್ಚೆಷ್ಟು ಅಂತ ಗೊತ್ತಾಗಿದೆ. ನೀವು ದೈನಂದಿನವಾಗಿ ಬಳಸುವಂತಹ ಅಂದರೆ ಉಪಯೋಗಿಸುವಂತಹ ವಸ್ತುಗಳಾಗಿರಲಿ ಅಥವಾ ಅದಕ್ಕೆ ಬೇಕಾಗುವಂಥ ಖರ್ಚುಗಳಾಗಿರಲಿ, ತಿಂಗಳ ಖರ್ಚುಗಳಾಗಿರಲಿ, ಅದನ್ನೆಲ್ಲ ನೀವು ಒಂದು ಡೈರಿಯಲ್ಲಿ ಮ್ಯಾನ್ಯುವಲ್ ಆಗಿ ನೀವು ಬರೆದಿದ್ದೀರಾ ಅಂದಲ್ಲಿ ಆ ಒಂದು ಖರ್ಚುಗಳನ್ನು ನೀವು credit card credit card ಮೂಲಕ ಮಾಡ್ಕೊಂಡು ಹೋಗ್ಬೋದು. ಸೊ ಕ್ರೆಡಿಟ್ ಕಾರ್ಡಲ್ಲಿ ಎರಡು ಬಗೆಗಳಿದೆ. ಒಂದು ಡಿಜಿಟಲ್ credit card ಇದ್ದಾವೆ, ಇನ್ನೊಂದು ಪ್ಲಾಸ್ಟಿಕ್ ಕಾರ್ಡ್ಸ್ ಅಂತ ನಾವು ನೋಡ್ತೀವಿ. ಸೊ ಈ ಡಿಜಿಟಲ್ credit card ಅನ್ನೋದ್ರಲ್ಲಿ ನಾವು ರೂಪೇ ಕಾರ್ಡ್ ಸಹ ಇದೆ. ಸೊ ಈ ರೂಪೇ ಮೂಲಕ, ಯು ಪಿ ಐ ಮೂಲಕ ಸಹ ನೀವು ಟ್ರಾನ್ಸಾಕ್ಷನನ್ನು ಕ್ರೆಡಿಟ್ ಕಾರ್ಡಿನ ಬಳಸ್ಕೊಂಡು ಈ ರೂಪೇ credit card ಮೂಲಕ ನೀವು ಮಾಡ್ಬೋದಾಗಿದೆ ಇತ್ತೀಚಿನ ಕಾಲಘಟ್ಟದಲ್ಲಿ. ಹಾಗಲ್ಲದೆ ಪ್ಲಾಸ್ಟಿಕ್ ಕಾರ್ಡನ್ನು ಸಹ ನೀವು ಬಳಸ್ಬಿಟ್ಟು ಪಿ ಒ ಎಸ್ ಮೆಷಿನಲ್ಲಿ ಈ ಒಂದು ಪ್ಲಾಸ್ಟಿಕ್ ಕಾರ್ಡನ್ನು ಬಳಸ್ಕೊಂಡು ನಿಮ್ಮ ಒಂದು ಬಿಲ್ಲನ್ನು ಪೇಮೆಂಟ್ ಮಾಡ್ಬೋದಾಗಿದೆ ಅನ್ನುವಂಥ ವಿಚಾರ. ಈಗ ಕ್ರೆಡಿಟ್ ಕಾರ್ಡಿನ ಬಗ್ಗೆ ಹೇಳಿದೆ, ನಲವತ್ತೈದು ದಿನಗಳ ಕಾಲ ಒಂದು ಟೈಮ್ ಇದೆ ಅಂತ ಹೇಳಿ. ಸೊ ಈ ಹಿಂದೆ ಹೇಳಿದಂಗೆ ಮೂವತ್ತು ಶೇಕಡದಷ್ಟು ಮಾತ್ರ ಕ್ರೆಡಿಟ್ ಯುಟಿಲೈಸೇಷನನ್ನು ಬಳಸಿದ್ರೆ ಏನಾಗುತ್ತೆ ಅಂದರೆ ನಮ್ಮ credit score ಉತ್ತಮವಾಗಿ ಹೋಗುತ್ತೆ. ಹಾಗೆ ಕಾಲ ಕಾಲಕ್ಕೆ ನಲವತ್ತೈದು ದಿನಗಳ ಒಳಗಡೆನೆ ಮಾಡಿದಂಥ ಖರ್ಚಿಗೆ ಆ ಒಂದು ಖರ್ಚಿನ ಹಣ ಏನಿದೆ ಅದನ್ನು ಮರುಪಾವತಿ ಮಾಡಿದ್ರೆ ಕ್ರೆಡಿಟ್ ಕಾರ್ಡಿಗೆ ನಮ್ಮ ಒಂದು credit score ಸಹ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಎಷ್ಟು ಬೇಗ ನಮಗೆ credit score ಇಂಪ್ರೂವ್ ಆಗ್ತಾ ಹೋಗುತ್ತೋ, ಸಾಲದ ಅವಶ್ಯಕತೆ ನಮಗೆ ಬಂದಾಗ ಎದುರಾದಾಗ ಸಹ ಸಾಲದ ಸೌಲಭ್ಯ ನೀಡೋದಕ್ಕೆ ಬ್ಯಾಂಕುಗಳು ಸಹ ಮುಂದಾಗ್ತಾ ಹೋಗ್ತವೆ ಅನ್ನುವಂಥ ವಿಚಾರ. ಅದು ಗೃಹ ಸಾಲ ಆಗಿರಲಿ, ವೈಯಕ್ತಿಕ ಸಾಲ ಆಗಿರಲಿ, ವ್ಯಾಪಾರ ಸಾಲ ಆಗಿರಲಿ, ಯಾವುದೇ ರೀತಿಯಾದಂಥ ಒಂದು ಸಾಲ ಬೇಕು ಅಂದರೂ ಸಹ ನಾವು ಈ ಒಂದು ಕ್ರೆಡಿಟ್ ಸ್ಕೋರನ್ನು ಉತ್ತಮವಾಗಿ ಇಟ್ಕೊಬೇಕು ಅನ್ನುವಂಥ ಒಂದು ವಿಷಯನ ನಾವು ಗಮನಿಸಬೇಕಾದಂಥ ಒಂದು ಸಂಗತಿಯಾಗಿದೆ. ಸೊ ಇದು ಕ್ರೆಡಿಟ್ ಕಾರ್ಡಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಈ ಕ್ರೆಡಿಟ್ ಕಾರ್ಡನ್ನು ಹೇಗೆ ಬಳಸಬೇಕು ಅಂತ ನಾನು ಹೇಳಿದೆ. ಫಸ್ಟು ನೀವು ಬಡ್ಜೆಟಿಂಗ್ ಮಾಡ್ಕೊಳ್ಳಿ, ಒಂದು ಡೈರಿಯಲ್ಲಿ ನಿಮ್ಮ ತಿಂಗಳ ಖರ್ಚುಗಳು ಏನು ಅಂತ ಮೆನ್ಷನ್ ಮಾಡ್ಕೊಳ್ಳಿ. ಹಾಗೆ ಈಗ ಬಹಳಷ್ಟು ಕ್ರೆಡಿಟ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂಥ ಆ್ಯಪ್ಗಳು ಬಂದಿದೆ, ಅದರಲ್ಲಿ ನಿಮಗೆ ಕ್ಯಾಶ್ ಬ್ಯಾಕ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಾರೆ, ಡಿಜಿಟಲ್ ಟ್ರಾನ್ಸಾಕ್ಷನ್ ಮಾಡಲಾಗುತ್ತೆ, ಎಕ್ಸ್ಪೆನ್ಸಸ್ನೆಲ್ಲ ಟ್ರ್ಯಾಕ್ ಮಾಡಲಾಗುತ್ತೆ ಅನ್ನುವಂಥ ವಿಚಾರಗಳನ್ನು ಸಹ ನೀವು ಗಮನಿಸಿರ್ತೀರ. ಎಷ್ಟೇ ನೀವು ಡಿಜಿಟಲ್ ಆ್ಯಪ್ ಇಟ್ಟರೂ ಸಹ ಫಿಸಿಕಲ್ ಆಗಿ ನೀವು ಆ ಒಂದು ಡೈರಿಯಲ್ಲಿ ನೀವು ನೋಟ್ ಮಾಡ್ಕೊಳ್ಳೋದ್ರ ಮೂಲಕ ಕಾನ್ಷಿಯಸ್ ಆಗಿ ನೀವು ಎಷ್ಟು ಖರ್ಚು ಮಾಡ್ತಿದ್ದೀರಾ ಅನ್ನೋದು ನಿಮ್ಮ ಮನವರಿಕೆ ಆಗುತ್ತೆ, ನಿಮ್ಮ ಒಂದು ನಿಯಂತ್ರಣ ಇರುತ್ತೆ ಖರ್ಚಿನ ಮೇಲೆ. ಖರ್ಚಿನ ಮೇಲೆ ನಿಗಾ ಇರೋದ್ರಿಂದ ಏನಾಗುತ್ತೆ ಅಂದರೆ ಅತಿಯಾಗಿ ಎಲ್ಲೆಲ್ಲೋ ಪೋಲಾಗುವ ಹಣವನ್ನು ಖರ್ಚಿನ ಮೂಲಕ ಪೋಲು ಮಾಡುವಂಥ ಒಂದು ಸಾಧ್ಯತೆಗಳು ಸಹ ಕಮ್ಮಿ ಇರುತ್ತೆ. ಆದ್ದರಿಂದ ನಿಮಗೆ ನಿಮ್ಮ ಆರ್ಥಿಕ ಸ್ಥಿರತೆಗೆ ಹಾಗೆ ಕ್ರೆಡಿಟ್ ಸ್ಕೋರಿಗೆ ಉತ್ತಮವಾದಂಥ ಅಂಕಿ ಕ್ರೆಡಿಟ್ ಸ್ಕೋರ್ನಲ್ಲಿ ನಿಮಗೆ ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಇದು ಕ್ರೆಡಿಟ್ ಕಾರ್ಡಿಗೆ ಸಂಬಂಧಪಟ್ಟಂಥ ಮಾಹಿತಿ. ಈ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ನಾನು ಸಹ ಕ್ರೆಡಿಟ್ ಕಾರ್ಡ್ ಯೂಸರೇ, ಕ್ರೆಡಿಟ್ ಕಾರ್ಡನ್ನು ಬಳಸ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ಎಷ್ಟು ಕ್ರೆಡಿಟ್ ಕಾರ್ಡನ್ನು ಬಳಸ್ಬೋದು ಅನ್ನುವಂಥ ಪ್ರಶ್ನೆ ಇರುತ್ತೆ. ಕಡಿಮೆ ಅಂದರೆ ಎರಡು, ಮ್ಯಾಕ್ಸಿಮಮ್ ಅಂದರೆ ಮೂರು. ಮೂರಕ್ಕಿಂತ ಹೆಚ್ಚು ಕ್ರೆಡಿಟ್ ಕಾರ್ಡನ್ನು ಬಳಸಬೇಡಿ. ಯಾಕಂದರೆ ಕ್ರೆಡಿಟ್ ಲಿಮಿಟನ್ನು ವಾರ್ಷಿಕವಾಗಿ ಇಷ್ಟು ಬಳಸಬೇಕು ಅಂತ ಇರುತ್ತೆ. ಅದು ಬಳಸಲಿಲ್ಲ ಅಂತಂದರೆ ನಿಮಗೆ ಆ್ಯನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ ಅಂತೇಳಿ ಬ್ಯಾಂಕಲ್ಲಿ ಡಿಡಕ್ಟ್ ಮಾಡಲಾಗುತ್ತೆ ಅನ್ನುವಂಥ ವಿಚಾರನ ಗಮನಿಸಬೇಕಾಗುತ್ತೆ. ಹಾಗೆ ನಿಮಗೆ ಟ್ರ್ಯಾಕ್ ಮಾಡೋದಕ್ಕೂ ಸಹ ಕಷ್ಟ ಆಗುತ್ತೆ, ಒಂದಕ್ಕಿಂತ ಹೆಚ್ಚು ಅಥವಾ ಮೂರಕ್ಕಿಂತ ಹೆಚ್ಚು ಕ್ರೆಡಿಟ್ ಕಾರ್ಡ್ ನೀವು ಹೊತ್ ಇಟ್ಕೊಂಡಿದ್ದೀರಾ ಅಂದಾಗ. ಅದೇ ರೀತಿ ಕ್ರೆಡಿಟ್ ಕಾರ್ಡನ್ನು ರಿವಾಲ್ವಿಂಗ್ ಮಾಡ್ತಾರೆ, ರಿವಾಲ್ವಿಂಗ್ ಕ್ರೆಡಿಟ್ ಅಂತ ಹೇಳ್ತಾರೆ. ಸೊ ಕ್ರೆಡಿಟ್ ಕಾರ್ಡ್ ರಿವಾಲ್ವಿಂಗ್ ಮಾತ್ರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ತುಂಬ ಜನಕ್ಕೆ ಐ ಟಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ನೋಟಿಸ್ಗಳು ಸಹ ಬರ್ತಾ ಇದೆ ರಿವಾಲ್ವಿಂಗ್ ರಿವಾಲ್ವಿಂಗ್ ಕ್ರೆಡಿಟ್ ಕಾರ್ಡ್ ಮಾಡೋದ್ರ ಮೂಲಕ. ಸೊ ಆ ಥರದ್ದು ಯಾವುದೇ ಒಂದು ಡಿಸಿಷನ್ಸ್ಗಳನ್ನು, ವಿಚಾರಗಳನ್ನು ತಿಳಿದುಕೊಳ್ಳದೇನೆ ನೀವು ದಯವಿಟ್ಟು ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಾಯ ಕಮ್ಮಿ ಇದ್ದರೂ ಸಹ ತುಂಬ ಜನ ಹೋ ಈ ಕ್ರೆಡಿಟ್ ಕಾರ್ಡನ್ನು ಹೋಗ್ಬಿಟ್ಟು ಕಮಿಷನ್ ಬೇಸಿಸ್ನಲ್ಲಿ ರಿವಾಲ್ವಿಂಗ್ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಮನಿ ಟ್ರಾನ್ಸ್ಫರ್ ಮಾಡುವಂತಹ ಕೇಂದ್ರಗಳಲ್ಲಿ ಹೋಗಿ ಕೊಟ್ಟು ಅದನ್ನು ಕ್ಯಾಶನ್ನ ವಿಡ್ರಾ ಮಾಡಿಕೊಂಡು ಅದನ್ನು ಬಳಸುವಂಥದ್ದನ್ನೆಲ್ಲ ನಾವು ಗಮನಿಸಿರ್ತೀವಿ. ಆ ರೀತಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಕ್ರೆಡಿಟ್ ಸ್ಕೋರ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಮತ್ತು ನಿಮ್ಮ ಆದಾಯ ಜಾಸ್ತಿ ಆಗಿದೆ, ಸೋರ್ಸ್ ಆಫ್ ಇನ್ಕಮ್ ಎಲ್ಲಿಂದ ಬಂತು ಅಂತ ಹೇಳಿ I T ಕಡೆಯಿಂದ, ಇನ್ಕಮ್ ಟ್ಯಾಕ್ಸ್ ಕಡೆಯಿಂದ ನೋಟಿಸ್ ಬರುವಂಥ ಸಾಧ್ಯತೆಗಳು ಸಹ ಇರುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ Sandesh.